ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ಪ್ರೊಮೋ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ಧಾರಾವಾಹಿಗಳ ಮಾಹಿತಿ ನಿಮಗೆ ಟಿವಿಗಿಂತ ಮುಂಚೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಆಗ ನೀವು ಟಿವಿಗಿಂತ ಮುಂಚೆ ಧಾರಾವಾಹಿಯ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಬೋದು ಸ್ನೇಹಿತರೆ. ಹಾಗಿದ್ರೆ ತಡ ಮಾಡೋದು ಬೇಡ, ಮೊದಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ವಸು ಮಗುವಿಗೆ ನಾಮಕರಣದ ಶಾಸ್ತ್ರ ನಡೀತಾ ಇರುತ್ತೆ. ಆಗ ಸಡನ್ನಾಗಿ ಮ್ಯಾಕ್ಸ್ವೆಲ್ನ ಫೋನು ಪುಟ್ಟಕ್ಕನ ಮನೆಯಲ್ಲಿ ಮ್ಯಾಕ್ಸ್ವೆಲ್ ಫೋನನ್ನು ಚಾರ್ಜಿಗೆ ಅಂತ ಇಟ್ಬಿಟ್ಟು ಹೊರಗಡೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮ್ಯಾಕ್ಸ್ವೆಲ್ ನನಗೆ ಯಾಕೆ ಫೋನೇ ಮಾಡಿಲ್ಲ, ಅಲ್ಲಿ ಏನಾಯಿತು, ಎಲ್ಲ ಸರಿಯಾಗಿದೆಯಾ, ನಾನು ಕೊಟ್ಟಿರುವಂಥ ಸೀರೆಯನ್ನು ನಮ್ಮ ಅವ್ವನಿಗೆ ಮ್ಯಾಕ್ಸ್ವೆಲ್ ಕೊಟ್ಟಿದ್ದಾರಾ, ಅದನ್ನು ತಿಳ್ಕೊಳ್ಬೇಕನ್ನುವ ಒಂದು ಉದ್ದೇಶದಿಂದ ಸಹನಾ ಫೋನ್ ಮಾಡ್ತಾರೆ. ಆದರೆ ಆ ಫೋನು ಆ ಒಂದು ಸಂದರ್ಭದಲ್ಲಿ ಪುಟ್ಟಕ್ಕನ ಮನೆಯಲ್ಲಿ ಚಾರ್ಜ್ಗೆ ಅಂತ ಹಾಕಿರ್ತಾನೆ ಮ್ಯಾಕ್ಸ್ವೆಲ್. ಆಗ ಆ ಫೋನ್ ರಿಂಗ್ ಆಗೋದನ್ನು ನೋಡಿದಂಥ ಪುಟ್ಟಕ್ಕ, ಯಾವುದಿದು ಫೋನ್ ಬರ್ತಿದೆಯಲ್ಲ, ಇದನ್ನು ಹೇಗೆ ರಿಸೀವ್ ಮಾಡೋದು ಅಂತ ಗೊತ್ತಾಗದೆ ತಡವಡ ಮಾಡಿಕೊಂಡು ಆದರೂ ಕಷ್ಟಪಟ್ಟು ರಿಸೀವ್ ಮಾಡಿ ಮಾತಾಡ್ತಾಳೆ. ಆ ಕಡೆಯಿಂದ ಈ ಕಡೆಯಿಂದ ಪುಟ್ಟಕ್ಕ ಹಲೋ ಹಲೋ ಅಂತಿರ್ತಾಳೆ. ಆದರೆ ಸಹನಾಗೆ ಕಣ್ಣರಿಯದಿದ್ದರೂ ಕರಳರಿಯುತ್ತೆ ಅಂತ ಒಂದು ಗಾದೆ ಮಾತೆ ಇದೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ತನ್ನ ತಾಯಿಯ ಧ್ವನಿ ಕೇಳಿದ ತಕ್ಷಣ ಸಹನಾಗೆ ಎಲ್ಲಿಲ್ಲದ ಖುಷಿ, ಆನಂದ, ಆನಂದ ಬಾಷ್ಪ ಒಂದು ಸತಿ ಕಣ್ಣಲ್ಲಿ ನೀರಿನ ರೂಪದಲ್ಲಿ ಬಂತು ಅಂತ ಹೇಳಿದರೆ ಖಂಡಿತ ತಪ್ಪಾಗೋದಿಲ್ಲ. ಯಾಕಂತಂದರೆ ಹಲೋ ಹಲೋ ಅಂತ ಪುಟ್ಟಕ್ಕ ಮಾತಾಡಿದ್ದನ್ನು ಕೇಳಿದಂಥ ಸಹನ ಒಂದು ಕ್ಷಣ ಅವ್ವ ಅಂತ ಅಂತಾಳೆ. ಆದರೆ ಪುಟ್ಟಕ್ಕನಿಗೆ ಅದು ಸಹನಾನೇ ಅನ್ನೋದು ಮನವರಿಕೆ ಆದ್ರೂ ಅದು ಸಹನ ಅನ್ನೋದು ಅವಳಿಗೆ ಗೊತ್ತಾಗೋದಿಲ್ಲ. ಕಾರಣ ಯಾಕಂದರೆ ಮ್ಯಾಕ್ಸ್ವೆಲ್ಗೆ ಸಹನ ಯಾರು ಅನ್ನೋದೇ ಗೊತ್ತಿಲ್ಲ ಅನ್ನೋದು ಪುಟ್ಟಕ್ಕನ ಒಂದು ಭಾವನೆ. ಆದರೆ ಮ್ಯಾಕ್ಸ್ವೆಲ್ಗೆ ಪುಟ್ಟಕ್ಕನ ಮಗಳು ಸಹನ ಅನ್ನೋದು ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಆ ಕಡೆಯಿಂದ ಸಹನ ಅವ್ವ ಅವ್ವ ಅನ್ನೋದು ಈ ಕಡೆ ಪುಟ್ಟಕ್ಕನಿಗೆ ಗೊತ್ತಾಗಿದೆ ಸ್ನೇಹಿತರೆ. ಒಂದು ವೇಳೆ ಸಹನಾನೇ ಸೀರೆ ಕೊಟ್ಟಿದ್ದು, ಮ್ಯಾಕ್ಸ್ವೆಲ್ ಕಡೆ ಕೊಟ್ಟು ಕಳಿಸಿದ್ದು ಅಂತ ಮ್ಯಾಕ್ಸ್ವೆಲ್ ಪುಟ್ಟಕ್ಕನಿಗೆ ಹೇಳಿದರೆ ಪುಟ್ಟಕ್ಕ ಸಹನಾನ ಹೋಗಿ ಕರ್ಕೊಂಡು ಬರ್ತಾಳೆ. ಸಹನ ಪುಟ್ಟಕ್ಕನ ಮಾತಿಗೆ ಒಪ್ಪಿ ಮತ್ತೆ ಮರಳಿ ಊರಿಗೆ ಬಂದು ಮುರಳಿ ಅವ್ರ ಜೊತೆ ಜೀವನ ನಡೆಸ್ತಾಳ, ಅಥವಾ ಇದೆಲ್ಲ ಒಂದು ಕನಸ, ಅಥವಾ ಇದು ಪುಟ್ಟಕ್ಕನಿಗೆ ಬಿದ್ದಿರೋ ಕನಸ, ಅಥವಾ ಸಹನಾಗೆ ಬಿದ್ದಿರೋ ಕನಸ, ಇದೆಲ್ಲ ಏನಾಗ್ತಿದೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ಇಂಚಿಂಚಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ಈ ಧಾರಾವಾಹಿಯ ಎಲ್ಲ ಮಾಹಿತಿಗಳಿಗೆ ಆಗಿ ನೀವು ಚಾನಲನ್ನು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.